ಎಲ್ರಿಗೂ ನಮಸ್ಕಾರ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಇವತ್ತಿನ ಕಾರ್ಯಕ್ರಮ ತಮಗೆಲ್ಲ ಗೊತ್ತಿದೆ. ನಮ್ಮ ನೆಚ್ಚಿನ ಭಾರತ ರತ್ನ, ಸಂವಿಧಾನ ಶಿಲ್ಪಿ B I B R Ambedkar ಸಾಹೇಬರಿಗೆ ಜಯವಾಗಲಿ. ಬಿ ಆರ್ ಅಂಬೇಡ್ಕರ್ ಸಾಹೇಬರು ಒಂದು ಜಯಂತ್ಯೋತ್ಸವ ಮಾಡ್ತಾ ಇದ್ದೀವಿ. ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವ ಇದು. ಅದರೊಟ್ಟಿಗೆ ನಾವು ಸೇವಾಸ್ತಂಭ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಸೇವಾ ಸ್ತಂಭದ ಆಧಾರ ಸ್ತಂಭ ಸಂಸ್ಥಾಪಕರಾದ ದಾಮೋದರಂ ಸಂಜೀವರ ದಾಮೋದರಂ ಸಂಜೀವಯ್ಯನವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀಮಾನ್ ಆ, ನಮ್ಮ ನಾಗೇಶ್ವರರಾವ್ ಸಾಹೇಬ್ರವರೇ, ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳೇ, ಮ ಮಹನೀಯರೇ, ಮಹಿಳೆಯರೇ, ಮಕ್ಕಳೇ, ಗೊತ್ತಿದೆ ಸಂವಿಧಾನ ರಚಿಸಿದರು. ಸ್ವತಂತ್ರ ಆದ ಮೇಲೆ ಯಾವ ರೀತಿ ದಲಿತರಿಗೆ ನಮಗೆ ಸ್ವಾತಂತ್ರ್ಯ ಸಿಕ್ತು, ಮೂಲಭೂತ ಹಕ್ಕುಗಳು ಯಾವ ರೀತಿ ನಾವು ಅನುಭವಿಸ್ತಾ ಇದ್ದೀವಿ, ಅದನ್ನೆಲ್ಲ ನಾವು ನೆನೆಸ್ಕೋಬೇಕಾಗುತ್ತೆ. ಇವತ್ತಿನ ದಿವಸ ದಲಿತರಿಗೆ ಎಲ್ರಿಗೂ ಎಷ್ಟು ಕಷ್ಟ ಸಂಕಟ ಇದೆ ಅಂತ ನಾವು ಅನುಭವಿಸ್ತಾ ಇದ್ದವ್ರಿಗೆ ಗೊತ್ತು. ಈಗ ನೌಕರಿಯಿಂದ ಹಿಡಿದು ಪ್ರತಿಯೊಂದರಲ್ಲೂ ಒಂದು ರಿಸರ್ವೇಷನ್ ಮೀಸಲಾತಿ ಪದ್ಧತಿ, ಅದರಲ್ಲೂ ಮೋಸ ನಡೀತಾ ಇದೆ. ಈಗ ಕಾಂಟ್ರಾಕ್ಟ್ ಪದ್ಧತಿಯಲ್ಲೂ ನಮ್ಮ ಆ, ದಲಿತರಿಗೆ ಮೋಸ ನಡೀತಾ ಇದೆ. ನಾವು ಅದನ್ನು ಪ್ರಶ್ನೆ ಮಾಡೋಕ್ಕೆ ನಾವು ಫೆಡರೇಷನ್ ಇರೋದು. ನಮ್ಮಲ್ಲಿ ಬಂದ್ ನಮ್ಮ ಹತ್ರ ಬಂದು ಸ್ಪಂದಿಸಿ ಕೇಳಿದಾಗ ನಾವು ಅವ್ರಿಗೆ ನ್ಯಾಯ ದೊರಕಿಸೋಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ತಾವು ನಮ್ಮ ಫೆಡರೇಷನ್ ಸದಸ್ಯರು ಸಾರ್ವಜನಿಕರಿಗೆ ತಿಳಿಸಬೇಕಾಗಿದೆ. S C, S T, backward class, ಮೈನಾರಿಟೀಸ್ನವರಿಗೆ ಸಂವಿಧಾನ ಹಕ್ಕುಗಳನ್ನು ಪಡೆಯಲಿಕ್ಕೆ ಏನು ಈಗ ಇವತ್ತಿನ ದಿವಸ ನಮಗೆ ಸಂವಿಧಾನ ಇದೆ, ಅದನ್ನ ಅದು ಅದರಲ್ಲಿರೋ ಒಂದು ಹಕ್ಕುಗಳನ್ನು ಪಡೆಯೋಕ್ಕೆ ನಮಗೆ ತೊಂದರೆ ಆಗ್ತಾ ಇದೆ, ತೊಂದರೆ ಅನುಭವಿಸ್ತಾ ಇದ್ದೀವಿ. ಆ ತೊಂದರೆಗಳನ್ನು ನಿವಾರಿಸೋಕೆ ನಾವು ನಮ್ಮ ಫೆಡರೇಷನ್ ಇದೆ. ನಮ್ಮ ರಾಜ್ಯ ಮಟ್ಟದಲ್ಲಾಗಲಿ, ಜಿಲ್ಲಾ ಮಟ್ಟದಲ್ಲಾಗಲಿ ತಾವು ಸ್ಪಂದಿಸಿ ಅವರಿಗೆ ಸಹಾಯ ಮಾಡುವಂಥ ಕೆಲಸ ಮಾಡಬೇಕಾಗಿದೆ. ಅಂಬೇಡ್ಕರ್ ಅವ್ರ ಜೊತೆಗೆ ನಮಗೆ ದಾಮೋದರಂ ಇವರು ಇದಾರಲ್ಲ, ಅವರು ಬಹಳ ನಮಗೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ನಮಗೆ ಈ ಸಮಯ ನಮಗೆ ಫೆಡರೇಷನ್ಗೆ ಉದ್ಧಾರಕ್ಕೆ ಬಹಳ ಆ, ಸಹಾಯ ಮಾಡಿದ್ದಾರೆ. ಮತ್ತು ಅಲ್ಲಿ ನಮ್ಮ ಡೆಲ್ಲಿಯಲ್ಲಿ ದೊಡ್ಡ ಆಸ್ತಿ ನಮಗೆ ಇಟ್ಟೋಗಿದ್ದಾರೆ.
ಕೊರವಲ್ಬಾಗ್ನಲ್ಲಿ ದೊಡ್ಡ ಒಂದು ಸಮಸ್ಯೆ ಇದೆ. ಅಲ್ಲಿ ಇನ್ನೂ ಜಾಗ ಇದೆ. ಅಲ್ಲಿ ಒಂದು ನಾಲ್ಕು ಸ್ಟೋರ್ ಬಿಲ್ಡಿಂಗ್ ಕಟ್ಟಬೇಕು ಅಂತ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಜೊತೆ ಮಾತಾಡಿದ್ದೀನಿ. Already spoken to our national president. We have to contact our M Ps, Karnataka M Ps. They are going to contribute five to ten crores. If they contribute five to ten crores, it is helpful for our people, those who are studying for I A S, I P S, K A S, whatever it may be. We are inviting our students to that Seva Stambha Bhavan, and if you construct that Bhavan, we can coach, we can give them coaching for I A S, I P S, K A S, higher studies throughout India. That is our ambition, vision. In addition to that, ಈಗ ನಾವು ಏನಿದೆ ನಮ್ಮ ಪರಿಸ್ಥಿತಿ ಏನಾಗಿದೆ ಕರ್ನಾಟಕದಲ್ಲಿ ನೀವು ನೋಡ್ತಾ ಇದ್ದೀರಿ. ಜಾತಿ ಗಣತಿ ಎಲ್ಲ ನೂರಾರು ಕೋಟಿ ಖರ್ಚು ಮಾಡಿದರು ಸರ್ಕಾರದವರು. ನೂರಾರು ಕೋಟಿ ಖರ್ಚು ಮಾಡಿ ಹತ್ತು ವರ್ಷದಿಂದ ನೆನೆಗುದಿ ಹಾಕೊಂಡಿದ್ದು ಯಾವ ಸಮಯ ಅವಾಗ ತೆಗೆದಿಡ್ತಾರೆ, ಈಗ ತೆಗೆದಿಟ್ಟಿದ್ದಾರೆ. ಅದರಲ್ಲಿ ನಮ್ಮ ಜಾತಿ ಕಡಿಮೆ ಇದೆ, ನಮ್ಮ ಜಾತಿ ಕಡಿಮೆ ಇದೆ ಕಿತ್ತಾಡ್ತಾ ಇದ್ದಾರೆ. ಅವೈಜ್ಞಾನಿಕ ಅಂತ ಏನು ನಿದ್ದೆ ಮಾಡ್ತಾ ಇದ್ರ? ಎಲ್ಲ ತಜ್ಞರೆಲ್ಲ ಸೇರಿ ಒಂದು ಸಮಿತಿ ರಚಿಸಿದ ಮೇಲೆ ಇಷ್ಟು ಬಂಡಲ್ ಮಾಡಿ ಅದು ಓದೋಕ್ಕೂ ಸೌ- ಸೌಜನ್ಯತೆ ಇಲ್ಲ. ಎಲ್ಲ ಅವ್ರ ಜಾತಿಯವರು ಜಾಸ್ತಿ ಹೈಯೆಸ್ಟ್. ಒಬ್ಬೊಬ್ಬರು ಐವತ್ತು ಲಕ್ಷ ಇರೋರು ನಾವು ಒಂದು ಕೋಟಿ ಅಂತಾರೆ, ಅರವತ್ತು ಲಕ್ಷ ಇರೋರು ನಾವು ನೂರು ಮುನ್ನೂರು ಕೋಟಿ ಅಂತಾರೆ. ಆಮೇಲೆ ನಾವೇ ಸೆನ್ಸಸ್ ಮಾಡ್ಕೊಳ್ತೀವಿ ಅಂತಾರೆ. ಸರ್ಕಾರ ಆಗ್ಬೇಕು, ಸರ್ಕಾರ ಆಗ್ಬೇಕು, ಸಂವಿಧಾನ ಬೇಕು. ಅವರವರೇ ಸಮಿತಿ ರಚಿಸ್ಕೊಂಡು ಸಮೀಕ್ಷೆ ಮಾಡಿ ಮಾಡಿದ್ರೆ ನಮ್ಮದೇ ಜಾತಿ ಜಾಸ್ತಿ ಇದೆ ಅಂತ. ಎಂಥ ವಿಪರ್ಯಾಸ ನೋಡಿ ನಮ್ಮ ಸಂವಿಧಾನದಲ್ಲಿ, ನಮ್ಮ ಪ್ರಜಾಪ್ರಭುತ್ವದಲ್ಲಿ ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೀವಿ, ಆ ಕಿತ್ತಾಡ್ತಾ ಇದ್ದಾರೆ. ಈ ರೀತಿ ಕಿತ್ತಾಟ ಸರಿ ಇಲ್ಲ. ಈ ಸಮೀಕ್ಷೆ ಹೊರಗೆ ಬರಲಿ ಅಥವಾ ಒಂದು ತೀರ್ಮಾನ ತಗೊಂಡು ಮುಚ್ಚೋದಾದ್ರು ಮುಚ್ಚು, ಕ್ಲೋಸ್ ಆದ್ರೂ ಮಾಡಲಿ, ಯಾವುದೊಂದು ಮಾಡಲಿ. ಅದನ್ನ ಈಗ ಹುಲಿ ಬಂತು ಹುಲಿ ಬಂತು ಅಂತೇಳಿ ನಾಟಕ ಮಾಡಿಕೊಂಡು ಡ್ರಾಮಾ ಮಾಡ್ತಾ ಇದ್ದಾರೆ ಎಲ್ಲ ಪಕ್ಷದವರು. ನಮ್ಗೆ ಯಾವ ಪಕ್ಷ ನಮ್ಗೆ ಸಹಾಯ ಮಾಡ್ತಾ ಇಲ್ಲ. ದಲಿತರಿಗೆ ಏನು ಓಟ್ ಓಟ್ ಬೇಕಾ ಬರ್ತಾರೆ, ಒಂದು ಶೋ ಮಾಡ್ತಾರೆ. ಏನ್ ಬೇಕು ನಲ್ಲಿ ನೀರು, ನೀವು ನೀರು ಕೊಡ್ತೀವಿ, ಇದು ರೋಡು ಮಾಡ್ತೀವಿ, ಒಳಚರಂಡಿನೂ ಮಾಡ್ತೀವಿ, ಇದು ಮಾಡ್ತೀವಿ, ಅದು ಮಾಡ್ತೀವಿ, ನಾವಿದೀವಿ ಅಂತ ಹೇಳ್ತಾರೆ. ಓಟ್ ಬಿದ್ದು ಗೆದ್ರು ನಾವು ಹೋಗಿ ಅವ್ರ ಕಡೆ ಕಾಲು ಹಿಡ್ಕೋಬೇಕು. ಮಾತಾಡೋಕೆ ಟೈಮ್ ಸಿಗಲ್ಲ. ಏ ಇಲ್ಲ ಇಲ್ಲ, ಬೆಳಗ್ಗೆ ಬನ್ನಿ, ಸಾಯಂಕಾಲ ಬನ್ನಿ, ನಾಳೆ ಬನ್ನಿ, ಮಾತಾಡೋಕೆ ಅವಕಾಶ ಕೊಡಲ್ಲ. ಇಂಥವ್ರಿಗೆ ಯಾಕೆ ಓಟ್ ಹಾಕ್ಬೇಕು ನೀವು? ಬೇಡ, ಅಂಥವ್ರು ಬೇಡ ನಮಗೆ. ಈಗ ಅದ್ ನಾನು ಅದನ್ನೇ ವಿಚಾರ ಮಾಡ್ತಾ ಇದ್ದೀನಿ. ನಮ್ಮ ಎಸ್ ಸಿ ಎಸ್ ಟಿಗಳು, ಒ ಬಿ ಸಿಗಳು ಎಲ್ಲ ಒಂದಾಗಿ ಒಗ್ಗಟ್ಟಾಗಿದ್ರೆ, ಆಲ್ರೆಡಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹೇಳ್ದಂಗೆ ಏಯ್ಟಿ ಪರ್ಸೆಂಟ್ ಪಾಪ್ಯುಲೇಷನ್ ನಮ್ಮದೇ ಇದೆ. ನಾವು ದೇಶ ಆಳ್ಬೋದು, ರಾಜ್ಯನ ಆಳ್ಬೋದು. ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಒಬ್ಬರು ನೋಡಿದ್ರೆ ಒಬ್ಬರು ಆಗಲ್ಲ. ಮತ್ತೆ ಒಬ್ಬ ಒಂದು ಭಾಷೆಯವರು ಇನ್ನೊಂದು ಭಾಷೆಯವರು ಆಗಲ್ಲ. ನಾವೆಲ್ಲ ಭಾರತೀಯರು ಅನ್ನೋದು ಮರ್ತೋಗ್ಬಿಟ್ಟಿದ್ದೀವಿ. ಅದು ಉದಾಹರಣೆಗೆ ಅದು ಮಹಾರಾಷ್ಟ್ರದಲ್ಲಿ ಅದು ಅದು ಏನು ಕನ್ನಡ ಇದು ಮ- ಮರಾಠಿ ಮಾತಾಡಿ ಅಂದಿದ್ದಕ್ಕೆ, ಕನ್ನಡ ಮಾತಾಡಿದ್ದಕ್ಕೆ ಗಲಾಟೆ ಆಗಿ ಬಸ್ಸುಗಳೆಲ್ಲ ಉ- ಇದು ಮಸಿ ಬಳಿಯೋದು, ಬಸ್ಸುಗಳು ಹೊಡೆದಾಕೋದು. ನಮ್ಮ ಪ್ರಾಪರ್ಟಿ ಅಲ್ವಾ? ಆ ತ- ಇದು ತಮಿಳ್ನಾಡಿನವ್ರಿಗೆ ಅವ್ರಿಗೂ ಬೈಯೋದು, ಅವ್ರಿಗೆ ಇದು ಮಾಡೋದು, ಇದು ಬೇಡ. ನಾವೆಲ್ಲ ಭಾರತೀಯರು. ಯ- ಒಂದು ಒಂದು ಗಂಡು ಹೆಣ್ಣು ಯ- ಒಂದು ಎರಡೇ ಜಾತಿ ನಮ್ಮದು, ಬೇರೆ ಜಾತಿ ಇಲ್ಲ ಅಂತ ಮಾಡಿಕೊಂಡು ಜಾತೀಯತೆ ಒಂದು ಭೇದ ಭಾವ ಬಿಟ್ಬಿಟ್ಟು ನಾವು ಒಂದು ಉದಾರವಾದ ಆ, ಜ್ಞಾನ ಬೆಳೆಸ್ಕೊಂಡು ಆ, ಮ- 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 ಮುಂದುವರಿಬೇಕು.
హలో సార్, చెప్పండి సార్.
ಎಸ್ ಸಿ ಎಸ್ ಟಿಗಳು ಅಂತಂದ್ರೆ ನಾವು ಎಸ್ ಸಿಗಳು ಒಂದೇ, ಎಸ್ ಟಿಗಳು ಒಂದೇ, ಒ ಬಿ ಸಿಗಳು ಒಂದೇ, ನಾವೆಲ್ಲ ಒಂದೇ.
నమస్కారం, చెప్పండి సార్. నేను ఇక్కడ అంబేద్కర్ జయంతిలో ఉన్నాను, ఫంక్షన్ ఉంది. లేదు సార్.